ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಔಷಧೀಯ ಸಸ್ಯವಾದಂತಹ brahmi ಅಥವಾ ಒಂದೆಲಗ ಅಂತ ಕರೀತಾರಲ್ಲ, ಇದರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಿಮ್ಮೊಂದಿಗಿದ್ದೇನೆ. ವೈಜ್ಞಾನಿಕವಾಗಿ ಇದನ್ನು ನಾವು ಸೆಂಟೆಲಾ ಏಷ್ಯಾಟಿಕಾ ಅಂತ ಹೇಳ್ತೀವಿ. ಇದು ಎಪಿಯೇಸಿಯೆ ಅನ್ನುವಂತಹ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರ ಎಲೆಗಳನ್ನು ನಾವು ಔಷಧೀಯ ತಯಾರಿಕೆಯಲ್ಲಿ ಉಪಯೋಗಿಸ್ತೇವೆ. ಇದರಲ್ಲಿ ಏಷ್ಯಾಟಿಕೋಸೈಡ್, ಮಿಡೆರಿಕೋಸೈಡ್, ಏಷ್ಯಾಟಿಕ್ ಆಸಿಡ್ ಅನ್ನುವಂಥ ಒಂದು ಔಷಧೀಯ ಸಂಯುಕ್ತಗಳಿದ್ದಾವೆ. ಹಾಗಾಗಿ ಇದನ್ನು ನಾವು ಔಷಧೀಯ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತೀವಿ. ಮುಖ್ಯವಾಗಿ ಇದೊಂದು ಬಹುವಾರ್ಷಿಕವಾಗಿ ಬೆಳೆಯುವಂತಹ ಮೂಲಿಕೆ. ಇದನ್ನು ಸೇವನೆ ಮಾಡೋದ್ರಿಂದ ಕಲಿಕೆ ಹಾಗೆ ಸ್ಮರಣ ಶಕ್ತಿಯನ್ನು ಕೂಡ ಸುಧಾರಣೆ ಮಾಡ್ಬೋದು. ಅದರೊಂದಿಗೆ ಆತಂಕ ಹಾಗೂ ಅಪಸ್ಮಾರ ಎನ್ನುವಂಥ ಒಂದು ಬ್ರೈನ್ ಡಿಸಾರ್ಡರ್ ಕೂಡ ಕಡಿಮೆ ಆಗುತ್ತೆ. ಅಲ್ಲದೆ ಇದನ್ನು ಸಾಂಪ್ರದಾಯಿಕವಾಗಿ ಮೆದುಳಿನ ಟಾನಿಕಾಗಿ ಬಳಕೆ ಮಾಡ್ತೀವಿ. ಈ ಸಸ್ಯನ ಹೃದಯದ ಆರೋಗ್ಯಕ್ಕೆ, ಜೀರ್ಣಕ್ರಿಯೆ ಹೆಚ್ಚಿಗೆ ಮಾಡೋಕ್ಕೆ, ಹಾಗೆ ಶ್ವಾಸಕೋಶದ ತೊಂದರೆಗಳನ್ನ ಕಡಿಮೆ ಮಾಡೋಕ್ಕೆ, ಉಸಿರಾಟವನ್ನು ಸುಧಾರಣೆ ಮಾಡೋಕ್ಕೆ ಉಪಯೋಗ ಮಾಡ್ತೀವಿ. ಅದಲ್ಲದೆ ಇದನ್ನು ಅಲ್ಸರ್ಗಳ ನಿರ್ವಹಣೆಯಲ್ಲಿ ಕೂಡ ಉಪಯೋಗ ಮಾಡ್ತಾರೆ. ನಂತರ ಹೃದಯದ ಆರೋಗ್ಯ, ಅನಾರೋಗ್ಯಕರ ಪರಿಸ್ಥಿತಿಯನ್ನು ತಡೆಗಟ್ಟಲು ನಮ್ಮಲ್ಲಿ ಇಮ್ಯುನಿಟಿ ಪವರನ್ನು ಹೆಚ್ಚಿಗೆ ಮಾಡಲು ಕೂಡ ಇದನ್ನು ನಾವು ಸೇವನೆ ಮಾಡ್ಬೋದು. brahmi ಎಲೆಗಳನ್ನು ಕುದಿಸೋ ಮೂಲಕ ತಯಾರಿಸಿದಂಥ brahmi ಚಹಾವನ್ನು ಕುಡಿದ್ರೆ ಶೀತ ಮತ್ತು ಕಫ ಕಟ್ಟೋದು ಮತ್ತು ಉಸಿರಾಟದ ತೊಂದರೆ ನಿವಾರಣೆ ಆಗುತ್ತೆ. ಇದನ್ನು ನಾವು ಚಟ್ನಿ ಹಾಗೆ ಕಷಾಯ, ಫೇಸ್ ಪ್ಯಾಕ್ ಈ ರೀತಿ ಕೂಡ ಬಳಸೋದನ್ನು ಬಹಳಷ್ಟು ಕಡೆಯಲ್ಲಿ ನೋಡಿದ್ದೇವೆ. ಇದಿಷ್ಟು ಒಂದೆಲಗ ಸೊಪ್ಪಿನ ಕುರಿತು ಮಾಹಿತಿ. ಧನ್ಯವಾದಗಳು.